ಮನುಸ್ಮೃತಿಯನ್ನು ನಾವು ದೇಶದ ಕಾನೂನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಯಾರೇನೋ ನಮ್ಮ ಬಿ ಜೆ ಪಿಯವರು ಹೇಳ್ತವ್ರೆ. ಆ ಮನುಸ್ಮೃತಿ ಏನು ಹೇಳ್ತದೆ? ದಾಸ್ಯಂ ಶೂದ್ರಂ ದ್ವಿಜನ್ಮನಾಂ, ಎಲ್ಲ ಶೂದ್ರರು ಬ್ರಾಹ್ಮಣರ ಗುಲಾಮರು ಅಂತ ಬರೆದಿದ್ದಾನೆ ಅವನು. ಶೂದ್ರು ಅಂದ್ರೆ ಯಾರ್ಯಾರು ಯಾರ್ಯಾರು ಜನಿವಾರ ಹಾಕೊಳ್ಳೋದಿಲ್ಲೋ ಅವರೆಲ್ಲ ಶೂದ್ರು. ಅವರು ಲಿಂಗಾಯತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಕುರುಬರಾಗಿರ್ಬೋದು, ಎಡಗೈನಾಗಿರ್ಬೋದು, ಬಲಗೈನಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲ ಗುಲಾಮರು. ದಾಸ್ಯಂ ಶೂದ್ರಂ ದ್ವಿಜನ್ಮನಾಂ, ಶೂದ್ರ ಅಂದರೆ ಗುಲಾಮ ಅಂತ ಒಂದರ್ಥ. ಇನ್ನೊಂದು ಅರ್ಥ ಅದೇ ಮನುಸ್ಮೃತಿಯಲ್ಲಿ ಅವನು ಹೇಳ್ತಾನೆ, ಧ್ವಜಾವೃತೋ ಭಕ್ತದಾಸೋ ಗೃಹಜಃ ಕ್ರೀತದತ್ರಿಭೌ ಪೈತೃಕೋ ದಂಡದಾಸಶ್ಚ ಸಪ್ತೈತೆ ದಾಸಯೋನಯಃ. ಏಳು ರೀತಿಯಲ್ಲಿ ಶೂದ್ರರಾಗ್ತಾರೆ ಅಂತ. ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮನೆಯಲ್ಲಿ ಗುಲಾಮಿಗೆ ಸೇರ್ಕೊಂಡಿರೋದು, ಅನ್ನಕ್ಕಾಗಿ ಸೇರಿರೋದು, ಹೊಟ್ಟೆಪಾಡ್ಗಾಗಿ ಸೇರಿರೋದು, ಜಾತಿ ಜೀತಿಗೆ ಸೇರ್ಕೊಂಡಿರೋದು, ಏನು ಇಲ್ಲದೆ ಇರೋದು, ಮತ್ತು ತಂದೆಗೆ ಹುಟ್ಟದೇ ಇರೋರು. ಶೂದ್ರ ಅಂದರೆ ಆದ್ರೆ ಕೊಡ್ದವನು ಅಂತ ಅರ್ಥ. ಇನ್ನೊಂದು ಅರ್ಥ ಮನುಸ್ಮೃತಿಲಿ ಎಷ್ಟೋ ಅವಮಾನಕರವಾದ ಮಾತು ಇದ್ರು. ಅಲ್ಲಿಗೆ ಶೂದ್ರ ಮಹಿಳೆಯರೆಲ್ಲ ಏನಾದರೂ ನೋಡಿ, ಒಬ್ಬರಿಗೂ ಮಾನ ಮರ್ಯಾದೆನೇ ಇಲ್ಲ ಇಲ್ಲಿ ಜನರಿಗೆ. ನೋಡಿ ಎಷ್ಟು ಅವಮಾನಕರವಾಗಿದೆ. ಇದನ್ನು ನೀವು ಭಾಳ ತೀವ್ರವಾಗಿ ಆಲೋಚನೆ ಮಾಡಬೇಕು. ಸ್ವತಃ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ಮೂರನೇ ಇಸ್ವಿಯಲ್ಲಿ ಅಮೆರಿಕದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಅವ್ರು ಹೇಳ್ತಾ ಹೇಳಿದ್ರು, I am A Buddhist ಅಂತ ಹೇಳಿದ್ದಾರೆ, ನಾನು ಬುದ್ಧಿಸ್ಟ್ ಅಂತ ಹೇಳಿದ್ದಾರೆ. ಇದು ಅವರ ಮೊದಲನೆಯ ಸಂಪುಟದಲ್ಲಿದೆ. ಎಂಟು ಸಂಪುಟಗಳು ಬಂದಿವೆ. Complete works of Swami Vivekananda. Swami ವಿವೇಕಾನಂದರು ಮೊದಲನೇ ಸಂಪುಟದಲ್ಲಿ ನಾನು I am A Buddhist ಅಂತ ಹೇಳಿದ್ದಾರೆ. ನಾನು ಬೌದ್ಧ, ಬುದ್ಧನಾಗಿದ್ದೇನೆ, ಬುದ್ಧ ಧರ್ಮ ಅತ್ಯುತ್ತಮವಾದ ಧರ್ಮ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, history of humanity shows him to have been the greatest man ever born ಅಂತ. ಪ್ರಪಂಚದ ಇತಿಹಾಸದಲ್ಲಿ ಬುದ್ಧನಷ್ಟು ದೊಡ್ಡ ಮನುಷ್ಯ ಹುಟ್ಟಿಲ್ಲ ಅಂತಾರೆ ಅವರು. ಇದನ್ನು ಎಲ್ಲವರು ಹೇಳಿದ್ರು, ಸರ್ವಧರ್ಮ ಸಮ ಅಮೆರಿಕಾದಲ್ಲಿ ಹೇಳಿದ್ರು. ನಾವಿನ್ನೂ ಅರ್ಥನೇ ಮಾಡ್ಕೊಂಡಿಲ್ಲ. ನಾವೆಲ್ಲ ಏನು ತಿಳ್ಕೊಂಡಿದ್ದೇವೆ, ಹೋಗಿ ಅವರು ಹಿಂದೂ ಧರ್ಮವನ್ನು ಹೊಗಳಿದ್ರು ಹೊಗಳಿದ್ರು. ನೋ, ಹಿಂದೂ ಧರ್ಮ ಅವರು ಟೀಕೆ ಮಾಡಿರುವಷ್ಟು ಕಟುವಾಗಿ ಬಾಬಾ ಸಾಹೇಬರು ಟೀಕೆ ಮಾಡಿಲ್ಲ. ಇದನ್ನು ಚೆನ್ನಾಗಿ ನೀವು ತಿಳ್ಕೊಳ್ಬೇಕು.
ಅವ್ರು ಹೇಳ್ತಾರೆ, ಅವರ ಪತ್ರಗಳು ಓದಬೇಕು. ಆ ಪತ್ರಗಳಲ್ಲಿ ಭಾಳ ಗಾಢವಾದ ಭಾಳ ಟೀಕೆಯನ್ನು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ ಅವರು. ಅವ್ರು ಹೇಳ್ತಾರೆ, no religion on earth treads upon the necks of the poor and the low in such a fashion as Hinduism. ದೀನ ದಲಿತೆಯರ ದೀನ ದಲಿತರ ಕುತ್ತಿಗೆಯನ್ನು ಹಿಂದೂ ಧರ್ಮ ಮೆಟ್ಟಿ ತುಳಿಯುವಂತೆ ಪ್ರಪಂಚದ ಯಾವ ಧರ್ಮವೂ ತುಳಿಯೋದಿಲ್ಲ ಅಂದರು. ನೋಡಿ, ಇವತ್ತಿಗೂ ಸ್ವಾತಂತ್ರ್ಯ ಬಂದು ನಾವು ಅಲ್ಲಿ ಇಲ್ಲಿ ಒಂದೇ ಸಮಯ ಪತ್ರಿಕೆಯಲ್ಲಿ ಓದ್ತಾ ಇರ್ತೀವಿ, ಅಲ್ಲಿ ಯಾರನ್ನೋ ಹೊಡೆದಾಕೋರು, ಇಲ್ಲಿ ಯಾರನ್ನೋ ಹೊಡೆದಾಕೋರು ಅಂತ ಅವಮಾನಕರವಾದಂಥ ನೋವಿನಂಥ ಸಂಗತಿ ಇದು. ಆದ್ದರಿಂದ ನೀವೆಲ್ಲ ಸ್ವಾಭಿಮಾನಿಗಳಾಗಬೇಕು.